ನಮಸ್ಕಾರ ಸ್ನೇಹಿತರೆ, ಕೆ ನರಸಿಂಹಮೂರ್ತಿ ಅಪ್ಪಣ್ಣ, ಶ್ರೀಮತಿ ಕೆ.ಎನ್. ಲಕ್ಷ್ಮಿ ಇವರ ಸಾರಥ್ಯದಲ್ಲಿ Sri Lakshmi Narasimha Industries. ನಮ್ಮಲ್ಲಿ ಎಲ್ಲ ಸೈಜಿನ D cut, W cut, handle bag, box bag, shopping bags, ಪರಿಸರ ಸ್ನೇಹಿ nonwoven ಬ್ಯಾಗ್ನ ಡಿಸೈನ್ ಜೊತೆಗೆ ಪ್ರಿಂಟ್ ಮಾಡಿಕೊಡಲಾಗುವುದು. ಈಗಾಗಲೇ ನಾವು ಹತ್ತು ಹಲವಾರು ಬಟ್ಟೆ ಅಂಗಡಿಗಳು ಹಾಗೂ ಬೇಕರಿಗಳಿಗೆ ಬಟ್ಟೆ ಬ್ಯಾಗ್ಗಳನ್ನು ಡಿಸೈನ್ ಸಹಿತ ಪ್ರಿಂಟ್ ಮಾಡಿ ಕೊಟ್ಟಿರುತ್ತೇವೆ. ಹಾಗಾಗಿ ಸ್ನೇಹಿತರೆ, ಇದೊಂದು ಒಳ್ಳೆ ಅವಕಾಶ ನಿಮಗೆ ನಿಮ್ಮ ಅಂಗಡಿಯ ಮಾರ್ಕೆಟಿಂಗ್ ಮಾಡಲು. ನಮ್ಮಲ್ಲಿ ಮದುವೆ, ನಾಮಕರಣ, ಗೃಹ ಪ್ರವೇಶ ಹಾಗೂ ಇನ್ನಿತರ ಸಮಾರಂಭಗಳಿಗೂ ಸಹ ಬಟ್ಟೆ ಬ್ಯಾಗ್ಗಳಲ್ಲಿ ತಮ್ಮ ಸಮಾರಂಭಕ್ಕೆ ತಕ್ಕಂತಹ ಡಿಸೈನ್ ಸಹಿತ ಬಟ್ಟೆ ಬ್ಯಾಗ್ಗಳನ್ನು ಪ್ರಿಂಟ್ ಮಾಡಿಕೊಡುತ್ತೇವೆ. ಹಾಗಾಗಿ ಸ್ನೇಹಿತರೆ, ಇನ್ನು ತಡ ಮಾಡದೆ ನಮ್ಮ ಅಂಗಡಿಗೆ ಬಂದು ಅಥವಾ ಫೋನ್ ಮುಖಾಂತರ ಸಹ ನಮ್ಮನ್ನು ಸಂಪರ್ಕಿಸಬಹುದು. ಕರ್ನಾಟಕದಾದ್ಯಂತ ನಾವು ಪಾರ್ಸಲ್ ಸೇವೆ ಸಹಿತ ಒದಗಿಸುತ್ತೇವೆ.
ನಮ್ಮ ವಿಳಾಸ: Sri Lakshmi Narasimha industries, ಕೋಡಿಹಳ್ಳಿ ಕಾಂಪ್ಲೆಕ್ಸ್, 100 ಹಾಸಿಗೆ ಆಸ್ಪತ್ರೆ ರಸ್ತೆ, ಎಂಜೆ ನಗರ್ 4ನೇ ಮುಖ್ಯ ರಸ್ತೆ, ಹೊಸಪೇಟೆ. ಮೊಬೈಲ್ ಸಂಖ್ಯೆ 8310180947, 9448128728.